ಸ್ನೇಹಿತರೆ, ನಾವು ಇವಾಗ ನೋಡ್ತಾ ಇದ್ದೀವಲ್ವಾ, ಅಷ್ಟಷ್ಟೇ ಕನ್ನಡಿಗರ ಪ್ರದೇಶ ಅಲ್ಲ. ಇವತ್ತಿನ ಕನ್ನಡ ಗಡಿಯಿಂದ ಆಚೆಗೂ ಕನ್ನಡ ನಾಡು ಇತ್ತು ಅಂತ ಹೇಳುತ್ತೆ ಇತಿಹಾಸ. ನಮ್ಮ ಅಕ್ಕಪಕ್ಕದ ರಾಜ್ಯಗಳು ಅಷ್ಟೇ ಅಲ್ಲದೆ ಹಿಮಾಲಯದ ತಪ್ಪಲಿನಲ್ಲಿಯೂ ಕನ್ನಡದ ಕಂಪು ಇತ್ತು ಎಂದು ಹೇಳುತ್ತಾರೆ. ಆದರೆ ಈಗ ನಮ್ಮ ಅಕ್ಕಪಕ್ಕದಲ್ಲಿದ್ದ ಕನ್ನಡ ಪ್ರದೇಶಗಳು ಹೇಗೆ ಕೈತಪ್ಪಿ ಹೋದವು ಅನ್ನೋದನ್ನ ನೋಡೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಿತ್ರರೇ, 1956 ನವೆಂಬರ್ 1ನೇ ತಾರೀಕಿನಂದು ಭಾಷಾವಾರು ಪ್ರಾಂತಗಳ ವಿಂಗಡಣೆಯ ಹಿನ್ನೆಲೆಯಲ್ಲಿ ನಮ್ಮ ಕರ್ನಾಟಕ ಅಸ್ತಿತ್ವಕ್ಕೆ ಬಂತು. ಭಾಷಾವಾರು ಪ್ರಾಂತ ವಿಂಗಡಣೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ರಚನೆಯಾದ ರಾಜ್ಯವೇ ಆಂಧ್ರ ಪ್ರದೇಶ. ಆದರೆ ನಮ್ಮ ಕನ್ನಡ ನಾಡು ಹರಿದು ಹಂಚು ಹೋಗಿದ್ದ ಕನ್ನಡಿಗರು ಒಟ್ಟಾದ ಕ್ಷಣ ಅದು. ಆದರೆ ಕಾವೇರಿಯಿಂದ ಗೋದಾವರಿವರೆಗೂ ಇದ್ದ ಕನ್ನಡಿಗರ ಪ್ರದೇಶವು ಇಷ್ಟಕ್ಕೆ ಸೀಮಿತವಾಗಿದೆ. 1956ರಲ್ಲಿ ಉದಯವಾದ ಚೆಲುವ ಕನ್ನಡ ನಾಡಿನಿಂದ ಒಂದಷ್ಟು ಕನ್ನಡ ಭಾಷಿಕ ಪ್ರದೇಶಗಳು ನಮ್ಮ ಕೈ ಬಿಟ್ಟು ಹೋದವು. ಅವುಗಳಲ್ಲಿ ಪ್ರಮುಖ ಪ್ರದೇಶಗಳು ನೋಡುವುದಾದರೆ ನಮಗೆ ಮೊಟ್ಟ ಮೊದಲಿಗೆ ಕಾಣಸಿಗುವುದೇ Kasaragudu. ಇವತ್ತು Kerala ದ ರಾಜ್ಯದ ಜಿಲ್ಲೆಯಾಗಿರೋ Kasaragudu 1956ರಲ್ಲಿ ಕರ್ನಾಟಕಕ್ಕೆ ಸೇರಬೇಕು ಅನ್ನೋದು ಹಲವಾರು ಹೋರಾಟಗಾರರ ನಿಲುವಾಗಿತ್ತು. 80%ಕ್ಕೂ ಹೆಚ್ಚು ಕನ್ನಡದ ಪ್ರದೇಶ ಅವತ್ತು ನಮ್ಮ ಕೈಬಿಟ್ಟು ಹೋಯಿತು. ತುಳು ಮತ್ತು ಕನ್ನಡಿಗರೇ ಹೆಚ್ಚಿರುವ ಕಾಸರಗೋಡಲ್ಲಿ ಇವತ್ತಿಗೂ ನೀವು ಕನ್ನಡದಲ್ಲೇ ವ್ಯವಹರಿಸಬಹುದಾಗಿದೆ. ಅಂದ್ರೆ ಅಲ್ಲಿ ಕನ್ನಡಿಗರ ಕನ್ನಡ ಭಾಷಾ ಪ್ರೇಮ ಎಷ್ಟಿರಬಹುದೆಂಬುದು ಯೋಚಿಸಿ. ಇವತ್ತು Kasaragudu ಆಡಳಿತಾತ್ಮಕವಾಗಿ Kerala ದೊಂದಿಗೆ ಬೆರೆತಿದ್ದರೂ ಭಾವನಾತ್ಮಕವಾಗಿ ಕನ್ನಡದ ಜೊತೆಗೆ ಇದೆ. ಹಾಗೆ Kasaragudu ಕೈತಪ್ಪಿದ ಹಾಗೆ ತಪ್ಪಿದ ಮತ್ತೊಂದು ಪ್ರದೇಶ ಅಂದ್ರೆ ಅದು ಇವತ್ತಿನ Ooti. Doddabetta ಅಂತಲೇ ಕರೆಯಲಾಗ್ತಾ ಇದ್ದ Ooti 1799ರವರೆಗೆ ಮೈಸೂರಿನ ಅರಸರ ಆಡಳಿತಕ್ಕೆ ಒಳಪಟ್ಟಿತ್ತು. ಆದ್ರೆ ಯಾವಾಗ ಟಿಪ್ಪು ಬ್ರಿಟಿಷರ ಕೈಯಲ್ಲಿ ಸೋತು ಹೋದ್ನೋ ಆವಾಗ ಅದರ ಹಕ್ಕನ್ನು ಮದ್ರಾಸ್ ಪ್ರೆಸಿಡೆನ್ಸಿ ಪಡೆದುಕೊಂಡಿತು. ಮೈಸೂರು ಮತ್ತು ಟ್ರಾವೆಂಕೂರ್ನ ಮಧ್ಯೆ ಇರುವ ಈ ಪ್ರದೇಶ ಮೈಸೂರಿನ ಆಡಳಿತದಲ್ಲಿ ಇದ್ರೆ ನಮಗೆ ಯಾವತ್ತಿದ್ರೂ ಅಪಾಯ ಅಂತ ತಿಳಿದ ಬ್ರಿಟಿಷರು ಆ ಜಾಗವನ್ನು ಹಾಗೂ ಕೊಯಮತ್ತೂರನ್ನು ಮೈಸೂರಿನಿಂದ ಕಿತ್ತುಕೊಂಡರು. ಅಷ್ಟಾದ್ರೂ ಅಲ್ಲಿದ್ದವರ ಕನ್ನಡ ಪ್ರೇಮ ಕಡಿಮೆಯಾಗಿರಲಿಲ್ಲ. ಆದರೆ ಶತಮಾನಗಳು ಉರುಳಿದ ಹಾಗೆ ಅಲ್ಲಿ ತಮಿಳು ಮತ್ತು ಇಂಗ್ಲಿಷ್ ಭಾಷೆ ಮೇಲುಗೈ ಸಾಧಿಸಿದವು. ಬ್ರಿಟಿಷರು ಆ ಪ್ರದೇಶವನ್ನು ಗಿರಿಧಾಮವನ್ನಾಗಿ ಅಭಿವೃದ್ಧಿಪಡಿಸಿದರು. ಅನಂತರ ಭಾರತಕ್ಕೆ ಸ್ವತಂತ್ರ ಬಂದು 1956ರಲ್ಲಿ ಭಾಷಾವಾರು ಪ್ರಾಂತ್ಯ ವಿಂಗಡಣೆ ಸಮಯದಲ್ಲಿ ಉದಕಮಂಡಲ ತಮಿಳುನಾಡು ಪಾಲಾಯಿತು. ಅದರ ಜೊತೆಗೆ ಇನ್ನೂ ಕೆಲವು ಪ್ರದೇಶಗಳು ಕೂಡ ತಮಿಳುನಾಡು ಸೇರಿದವು. ಅದರಲ್ಲಿ ತಾಳವಾಡಿಯನ್ನು ಅಪ್ಪಟ ಕನ್ನಡ ಪ್ರದೇಶ ಕೂಡ ತಮಿಳುನಾಡು ಕೈ ಸೇರಿತು. ಇವುಗಳಂತೆ ಕನ್ನಡದಿಂದ ಕೈತಪ್ಪಿದ ಹೋದ ಮತ್ತೊಂದು ಪ್ರದೇಶ ಅಂದ್ರೆ ಅದು ಹೊಸೂರು ಮತ್ತು ಕೃಷ್ಣಗಿರಿ. ಹೊಸೂರು ಮತ್ತು ಕೃಷ್ಣಗಿರಿ ಒಂದು ಕಾಲದಲ್ಲಿ ಅಪ್ಪಟ ಕನ್ನಡರಿದ್ದ ಪ್ರದೇಶ.
ಈ ಭಾಗದ ಮೇಲೆ ಮೈಸೂರಿನ ಸಂಸ್ಥಾನದ ಹಿಡಿತ ಹೆಚ್ಚಿತ್ತು. ಆದರೆ ಇದನ್ನು ಬ್ರಿಟಿಷರು ಆಕ್ರಮಿಸಿಕೊಂಡ ನಂತರ ಮದ್ರಾಸ್ಗೆ ಸೇರಿಸಿಕೊಳ್ಳಲಾಯಿತು. ಹೀಗಾಗಿ ಹೊಸೂರು ಮತ್ತು ಕೃಷ್ಣಗಿರಿ ಕರ್ನಾಟಕದ ಕೈತಪ್ಪಿ ತಮಿಳುನಾಡಿನ ಜೊತೆಯಾದವು. ಹಾಗೇನೆ ಆಂಧ್ರ ಪ್ರದೇಶಕ್ಕೆ ಸೇರಿಕೊಂಡಿರೋ ಮಡಕಶಿರಾ ಕೂಡ ಕನ್ನಡದ ಪ್ರಾಬಲ್ಯ ಹೆಚ್ಚಿರೋ ಊರು. ಅಲ್ಲಿ ಆಡಳಿತ ಭಾಷೆ ತೆಲುಗು ಆದರೂ ಸಾಮಾನ್ಯರ ಭಾಷೆ ಕನ್ನಡವಾಗಿಯೇ ಉಳಿದುಕೊಂಡಿದೆ. ಮಧುಗಿರಿ ಮತ್ತು ಪಾವಗಡ ತಾಲೂಕಿನ ನಡುವೆ ಇರೋ ಈ ಸ್ಥಳದಲ್ಲಿ ಜೀವನ ಮಾಡೋಕೆ ತೆಲುಗು ಭಾಷೆ ಬರಲೇಬೇಕೆಂತೇನಿಲ್ಲ. ಅಷ್ಟಿದ್ರೂ ಕೂಡ ಅದು ಅಧಿಕೃತವಾಗಿ ಆಂಧ್ರ ಪ್ರದೇಶವನ್ನೇ ಸೇರಿಕೊಂಡಿದೆ. ಮಡಕಶಿರಾದ ರೀತಿಯೇ ರಾಮದುರ್ಗ ಆಂಧ್ರದ ಪಾಲಾಯಿತು. ಒಂದು ಕಾಲದಲ್ಲಿ ಬಳ್ಳಾರಿ ಜಿಲ್ಲೆಯಲ್ಲಿದ್ದ ಅದನ್ನು 1953ರ ಸಮಯದಲ್ಲಿ ಆಂಧ್ರ ಪ್ರದೇಶಕ್ಕೆ ಸೇರ್ಪಡೆ ಮಾಡಲಾಯಿತು. ಅದೇ ರೀತಿ ಮಂತ್ರಾಲಯ ಕೂಡ ಕನ್ನಡಿಗರ ಕೈಬಿಟ್ಟು ಆಂಧ್ರದ ಪ್ರದೇಶವನ್ನು ಸೇರಿದೆ. ನಾನು ಇದುವರೆಗೂ ತಿಳಿಸಿದ ಊರುಗಳ ಹಿಂದೆ ಮದ್ರಾಸ್ ಪ್ರಾವಿನ್ಸಿಗೆ ಸೇರಿಕೊಂಡ ಕಾರಣಕ್ಕೆ ಕರ್ನಾಟಕವನ್ನು ಬಿಟ್ಟು ಬೇರೆ ಬೇರೆ ರಾಜ್ಯಗಳಿಗೆ ಸೇರಿಕೊಂಡಿವೆ. ಇವತ್ತಿನ ಮಹಾರಾಷ್ಟ್ರದ ಮ್ಯಾಂಚೆಸ್ಟರ್ ಎಂದು ಗುರುತಿಸಿಕೊಂಡ ಸೊಲ್ಲಾಪುರ್ ಕೂಡ ಕನ್ನಡಿಗರು ಹೆಚ್ಚಿದ್ದ ಪ್ರದೇಶ. ಅಲ್ಲಿನ ವ್ಯಾಪಾರಸ್ಥರು, ಅಧಿಕಾರಿಗಳು, ರಾಜಕಾರಣಿಗಳು ಹೆಚ್ಚಿನವರು ಕನ್ನಡದವರೇ. ವೀರಶೈವ ಲಿಂಗಾಯತ ಧರ್ಮ ಸೊಲ್ಲಾಪುರದಲ್ಲಿ ಹೆಚ್ಚು ಪ್ರಚಲಿತದಲ್ಲಿದೆ. ಹೀಗನೇ ಇದನ್ನು ಕನ್ನಡಿಗರ ಪ್ರದೇಶವಾಗಿತ್ತು ಅಂತ ಹೇಳ್ತಾ ಇರೋದು. ಮತ್ತೆ ಜತ್ ಮತ್ತು ಅಕ್ಕಲಕೋಟೆ ಕೂಡ ಕರ್ನಾಟಕದ ಕೈಬಿಟ್ಟು ಮಹಾರಾಷ್ಟ್ರ ಸೇರಿಕೊಂಡಿವೆ. ಇವೇ ಸ್ನೇಹಿತರೆ, ಕರ್ನಾಟಕವನ್ನು ಬಿಟ್ಟು ಬೇರೆ ಬೇರೆ ರಾಜ್ಯಗಳಿಗೆ ಸೇರಿಕೊಂಡಿರುವ ಕನ್ನಡಿಗರ ಪ್ರದೇಶ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಬರೋಣ. ಜೈ ಹಿಂದ್, ಜೈ ಕರ್ನಾಟಕ.